ಹರೇ ಶ್ರೀನಿವಾಸ. ಇವತ್ತು ಚಾತುರ್ಮಾಸದ ದಾನಗಳಲ್ಲಿ ಎರಡನೇ ಭಾಗವನ್ನು ಶುರು ಮಾಡೋಣ ಸ್ನೇಹಿತರೆ. ನಿನ್ನೆ ಒಂದು ಆರು ದಾನಗಳ ಬಗ್ಗೆ ನಿಮಗೆ ತಿಳಿಸ್ಕೊಟ್ಟೆ, ಇವತ್ತು ಮುಂದುವರಿಸ್ಕೊಂಡು ಹೋಗ್ತೀನಂತೆ. ನೆಕ್ಸ್ಟು ಈಗ ತುಳಸಿ ದಾನ ಆಯಿತು, ಬೆಣ್ಣೆ ಕೃಷ್ಣನ ದಾನ ಅದನ್ನು ಕೇಳಿದ್ರಲ್ಲ. ಈಗ ಹಿಡಿ ಅಕ್ಕಿ ದಾನ ಅಂತ ಕೊಡೋದು. ಹಿಡಿ ಅಕ್ಕಿ ದಾನ ಹೇಗೆ ಕೊಡಬೇಕು ಅಂತಂದರೆ, ಪ್ರತಿದಿನ ನೀವು ಅಡುಗೆಯನ್ನು ಮಾಡೋದಕ್ಕಿಂತ ಮುಂಚಿತವಾಗಿ ಒಂದು ಹಿಡಿ ಅಕ್ಕಿಯನ್ನು ಒಂದು ಪಾತ್ರೆಗೆ ಹಾಕಿ ತೆಗೆದಿಡಬೇಕು. ಎಲ್ಲಿ ತನಕ ಅಂದರೆ ದ್ವಾದಶಿ ತನಕನೂ ತೆಗೆದಿಡಬೇಕು. ದ್ವಾದಶಿ ದಿನ ದಾನವಾಗಿ ಕೊಡಬೇಕು. ಅದು ಎಷ್ಟು ಅಕ್ಕಿ ಆಗಿರುತ್ತೋ ಅಷ್ಟು ದಕ್ಷಿಣೆ ಸಹಿತವಾಗಿ ದಾನವನ್ನು ಕೊಡೋದು. ಒಂದು ಹಿಡಿ ಅಕ್ಕಿ ಏಕಾದಶಿ ದಿವಸ ತೆಗೆದಿಡೋದಕ್ಕೆ ಬರೋದಿಲ್ಲ, ದ್ವಾದಶಿಯಿಂದನೇ ಶುರು ಮಾಡಬೇಕು. ದ್ವಾದಶಿಯಿಂದ ದ್ವಾದಶಿ ತನಕ. ಪ್ರಥಮ ಏಕಾದಶಿ ಆದಮೇಲೆ ಮಾರನೇ ದಿನ ದ್ವಾದಶಿ ಬರುತ್ತಲ್ಲ, ಅವತ್ತಿಂದ ಶುರು ಮಾಡ್ಕೊಳ್ಳೋದು. ಒಂದು ಹಿಡಿ ಅಕ್ಕಿ, ಒಂದು ಮುಷ್ಟಿ ಅಕ್ಕಿ ಆಗಷ್ಟು ತೆಗೆದು ಒಂದು ಪಾತ್ರೆಗೆ ಹಾಕಿ ಇಡಬೇಕು. ಅಂದರೆ ನೆನಪಿಟ್ಕೊಂಡು ತೆಗಿಬೇಕು. ಊಟ ಆದಮೇಲೆ ತೆಗೆದಿಡೋದಲ್ಲ, ಎಲ್ಲರೂ ಊಟ ಮಾಡೋಕ್ಕಿಂತ ಮುಂಚಿತವಾಗಿಯೇ ಒಂದು ಹಿಡಿ ಅಕ್ಕಿಯನ್ನು ತೆಗೆದು ಒಂದು ಪಾತ್ರೆಗೆ ಹಾಕಿ ಮುಚ್ಚಿಟ್ಬಿಡ್ರಿ. ಆಮೇಲೆ ನೀವು ಅಡುಗೆಯನ್ನು ಮಾಡಿಕೊಂಡು ಊಟವನ್ನು ಮಾಡ್ಬೋದು. ಹೀಗೆ ಹಿಡಿ ಅಕ್ಕಿ ದಾನವನ್ನು ಹಿಡಿದ್ರೆ ಕಷ್ಟಗಳು ಪರಿಹಾರ ಆಗುತ್ತೆ ಅಂತ ಹೇಳ್ತಾರೆ. ತುಂಬ ಒಳ್ಳೆಯ ದಾನ ಸ್ನೇಹಿತರೆ ಇದು, ಮಾಡಿರಿ. ಮತ್ತು ಇನ್ನೂ ಒಂದು ಸುಧಾಮನ ಅವಲಕ್ಕಿ ಮತ್ತು ಬೆಲ್ಲ ದಾನ. ಇದನ್ನು ಹೇಗೆ ಕೊಡಬೇಕು ಅಂದರೆ, ಪ್ರತಿ ದ್ವಾದಶಿ ಒಂದು ಕರ್ಚೀಫನ್ನು ತಗೋಬೇಕು. ಬಿಳಿ ಇರಬೇಕದು, ವೈಟ್ ಕರ್ಚೀಫೇ ತಗೋಬೇಕು. ಅಥವಾ ಒಂದು ಮೀಟರ್ ಬಟ್ಟೆ ಆದರೂ ಪರವಾಗಿಲ್ಲ, ಬೆಳ್ಳಗೆ ಇರಬೇಕು, ಕಲರ್ ಕಲರಲ್ಲ, ಬಿಳಿದೇ ತೊಗೊಂಡು ಅದನ್ನು ಒಂದು ತಟ್ಟೆಯ ಮೇಲೆ ಹರವಿಬಿಟ್ಟು ಕರ್ಚೀಫನ್ನು ಅದರೊಳಗಡೆ ಒಂದು ಸ್ವಲ್ಪ ಅರಿಶಿನ ಕುಂಕುಮ ಅಕ್ಷತೆಯನ್ನು ಹಾಕಿ ಎರಡರಿಂದ ಮೂರು ಮುಷ್ಟಿ ಆಗಷ್ಟು ಅವಲಕ್ಕಿಯನ್ನು ಹಾಕಬೇಕು. ನಿಮ್ಮ ಕೈಯಿಂದ ಎಷ್ಟು ಬರುತ್ತೋ ಒಂದು ಮೂರು ಮುಷ್ಟಿ ಅಥವಾ ನಾಲ್ಕು ಮುಷ್ಟಿ ಎಷ್ಟಾದರೂ ಹಾಕ್ಬೋದು, ಇಷ್ಟೇ ಅಂತ ಏನಿಲ್ಲ. ಅಷ್ಟು ತೆಗೆದು ಆ ಕರ್ಚೀಫ್ ಒಳಗಡೆ ಹಾಕಿ ಒಂದು ಅಚ್ಚು ಬೆಲ್ಲವನ್ನು ಇಟ್ಟು ದಕ್ಷಿಣೆಯನ್ನು ಇಟ್ಟು ಅದರೊಳಗೇ ಅದನ್ನು ಗಂಟು ಕಟ್ಟಬೇಕು. ನಾನು ಈ ದಾನವನ್ನು ಹೇಗೆ ಕೊಡಬೇಕು ಅಂತ ಹಿಂದೆ ಒಂದು ಸಲ ತೋರಿಸಿದ್ದೆ, ಸಾಧ್ಯವಾದರೆ ಲಿಂಕ್ ಶೇರ್ ಮಾಡ್ತೀನಂತೆ. ಆ ಥರ ಬೆಲ್ಲ ಅವಲಕ್ಕಿಯನ್ನು ಇಟ್ಟು ದಕ್ಷಿಣೆಯನ್ನು ಇಟ್ಟು ಗಂಟನ್ನು ಕಟ್ಟಬೇಕು. ಆ ಬಟ್ಟೆಯನ್ನು ಗಂಟು ಕಟ್ಟಿಬಿಟ್ಟು ತಾಂಬೂಲ ದಕ್ಷಿಣೆ ಸಹಿತವಾಗಿ ದ್ವಾದಶಿ ದಿನ ದಾನವಾಗಿ ಕೊಡಬೇಕು. ಸುಧಾಮನ ಅವಲಕ್ಕಿ ಅಂತ ಕರಿತೀವಿ ಇದಕ್ಕೆ. ಇದೂ ಅಷ್ಟೇ ಕಷ್ಟಗಳ ಪರಿಹಾರಕ್ಕಾಗಿ, ಕೃಷ್ಣನ ಅನುಗ್ರಹಕ್ಕಾಗಿ ಕೊಡೋದು. ಕೊನೆಯದಾಗಿ ಕೃಷ್ಣನ ಪ್ರತಿಮೆಯನ್ನು ಕೊಡ್ಬೋದು. ಅವಲಕ್ಕಿಯಲ್ಲಿ ಇಟ್ಬಿಟ್ಟು ಕೃಷ್ಣನ ಪ್ರತಿಮೆಯನ್ನು ಕೊಡ್ಬೋದು. ಆದರೆ ಹೊಸ ವಸ್ತ್ರವನ್ನೇ ತರಬೇಕು. ಪ್ರತಿ ದ್ವಾದಶಿ ಹೊಸ ವಸ್ತ್ರ, ಮನೆಯಲ್ಲಿ ಹಳೇದು ಆ ಥರದ್ದಲ್ಲ, ಹೊಸದು ಬಿಳಿ ಕರ್ಚೀಫನ್ನು ತೊಗೊಂಡು ಬರ್ರಿ, ಪ್ಲೇನ್ ಇರೋದು, ಅಥವಾ ಬಿಳಿದು ಬಟ್ಟೆ ಬರುತ್ತಲ್ಲ ಒಂದು ಮೀಟ್ರಷ್ಟು ತೊಗೊಂಡು ಬಂದು ಅದರಲ್ಲೂ ಸಹ ಕೊಡ್ಬೋದು. ಇನ್ನು ದೀಪದಾನ, ದ್ವಾದಶಿ ದಿನ ಬೆಳಗ್ಗೆ ತುಳಸಿ ಮುಂದೆ ಹಚ್ಚಿಟ್ಟು ಸಂಜೆ ಅದನ್ನೇ ದಾನವಾಗಿ ಕೊಡ್ಬೋದು. ಹೊಸದು ತರಬೇಕು. ಪ್ರತಿ ದ್ವಾದಶಿಗೂ ಹೊಸ ದೀಪದ ಜೊತೆಗಳನ್ನು ತಂದು ಅದರಲ್ಲಿ ತುಪ್ಪದ ಬತ್ತಿಯನ್ನು ಹಾಕಿ ತುಳಸಿಗೆ ಸಮರ್ಪಣೆಯನ್ನು ಮಾಡಿ ಮತ್ತೆ ಅದನ್ನು ನೀಟಾಗಿ ತೊಳೆದ್ಬಿಟ್ಟು ತುಪ್ಪದ ಬತ್ತಿಯನ್ನು ಇಟ್ಟುಬಿಟ್ಟು ದಾನವಾಗಿ ಕೊಡ್ಬೋದು. ಅಥವಾ ದೀಪವನ್ನು ಹಚ್ಚಿ ದಾನವಾಗಿ ಕೊಡ್ಬೋದು, ಇನ್ನೂ ಶ್ರೇಷ್ಠ ಅದು. ಆ ಥರ ಕೊಡೋದು ಹೇಗಾದರೂ ಮಾಡ್ಕೋಬೋದು, ಇದನ್ನು ಸಹ ಮಾಡ್ಕೋಬೋದು. ಇನ್ನು ನೆಕ್ಸ್ಟು ಪ್ರತಿಮಾ ದಾನ. ಪ್ರತಿಮೆ ಅಂತಂದರೆ ಲಕ್ಷ್ಮೀನಾರಾಯಣರ ಪ್ರತಿಮೆಯನ್ನು ಪ್ರತಿ ದ್ವಾದಶಿ ದಾನವನ್ನು ಕೊಡೋದು, ಈ ಥರ ಮಾಡ್ಕೋಬೋದು. ಮತ್ತು ಲಕ್ಷ ಬಳೆಯನ್ನು ದಾನವಾಗಿ ಕೊಡ್ತಾರೆ. ಒಂದು ಡಜನ್ ಬಳೆಯನ್ನು ದಾನವಾಗಿ ಕೊಡೋದು, ಅಥವಾ ಎಷ್ಟು ಜನ ಸಾಧ್ಯನೋ ಅಷ್ಟು ಜನಕ್ಕೆ ದಾನವಾಗಿ ಕೊಡ್ತಾ ಹೋಗೋದು. ಇದು ಮಾತ್ರ ಒಂದು ವರ್ಷದಲ್ಲಿ ಮುಗಿಯುವಂಥದ್ದಲ್ಲ, ಸುಮಾರು ವರ್ಷಗಳ ಆಗುತ್ತೆ. ನೋಡ್ಕೊಂಡು ನೋಡಿಕೊಂಡು ನೀವು ಲೆಕ್ಕವನ್ನು ಬರೆದು ಇಟ್ಕೋಬೇಕು, ಎಷ್ಟೆಷ್ಟು ದಾನವಾಗಿ ಕೊಡ್ತಾ ಇದ್ದೀವಿ ಬಳೆಗಳು ಅಂತ. ಕೆಲವೊಬ್ಬರು ಒಂದೊಂದು ಬಾಕ್ಸ್ ಕೊಟ್ಬಿಡ್ತಾರೆ. ಎಲ್ಲಾದರೂ ಯಾತ್ರೆಗಳಿಗೆ ಹೋದಾಗ ಅಥವಾ ಎಲ್ಲಾದರೂ ಮಠಗಳಿಗೆ ಹೋದಾಗ ಅಲ್ಲಿ ಜಾಸ್ತಿ ಬಳೆಗಳನ್ನು ತೊಗೊಂಡು ಹೋಗಿ ಅಲ್ಲಿ ದಾನವಾಗಿ ಕೊಡ್ತಾರೆ. ಒಟ್ಟಿನಲ್ಲಿ ಇದನ್ನು ಲೆಕ್ಕ ಇಟ್ಕೋಬೇಕು. ಒಂದು ಲಕ್ಷ ಆಗೋ ತನಕನೂ ಒಂದೊಂದು ಬಳೆ ಲೆಕ್ಕ ಇಟ್ಕೊಂಡು ಒಂದು ಲಕ್ಷ ಮಾಡಿ ದಾನವಾಗಿ ಕೊಡಬೇಕು. ಇದು ಒಂದು ದಾನ. ಮತ್ತು ಅನ್ನಪೂರ್ಣೇಶ್ವರಿಯ ಪ್ರತಿಮೆಯನ್ನು ದಾನವಾಗಿ ಕೊಡೋದು. ಅಂದರೆ ಅನ್ನಪೂರ್ಣೇಶ್ವರಿಯ ವಿಗ್ರಹಗಳು ಚಿಕ್ಕ ಚಿಕ್ಕದಾಗಿ ಸಿಗುತ್ತಲ್ಲ ಪಂಚಲೋಹದ್ದು, ತೊಗೊಂಡು ಬರಬೇಕು. ಪ್ರತಿ ದ್ವಾದಶಿ ಬೆಳಗ್ಗೆ ಒಂದು ಬಟ್ಲು ಹಿತ್ತಾಳೆ ಬಟ್ಲು ತೊಗೊಂಡು, ಅಥವಾ ಹಿಂದೆ ಒಬ್ಬರು ಕಮೆಂಟಲ್ಲಿ ಕೇಳಿದ್ರಿ ಅಡಿಕೆ ಬಟ್ಲು ಬರುತ್ತಲ್ಲ ಅದರಲ್ಲೂ ಕೊಡ್ಬೋದಾ ಅಂತ, ಕೊಡ್ಬೋದು. ಅಡಿಕೆ ಬಟ್ಲು, ಹಿತ್ತಾಳೆ ಬಟ್ಲು ಯಾವುದಾಗುತ್ತೋ ಅದು. ಅದರಲ್ಲಿ ಅಕ್ಕಿಯನ್ನು ತುಂಬಿ ಅಕ್ಕಿಯಲ್ಲಿ ಅನ್ನಪೂರ್ಣೇಶ್ವರಿ ಪ್ರತಿಮೆಯನ್ನು ಇಟ್ಟು ಪೂಜೆಯನ್ನು ಮಾಡಬೇಕು. ಪೂಜೆ ಮಾಡಿ ಆ ಬಟ್ಲು, ಅಕ್ಕಿ ಮತ್ತು ಪ್ರತಿಮೆ ಸಮೇತವಾಗಿ ದ್ವಾದಶಿ ದಾನವನ್ನು ಕೊಡೋದು. ಈ ಥರ ಪ್ರತಿ ದ್ವಾದಶಿನೂ ಕೊಡಬೇಕಾಗುತ್ತೆ. ಇನ್ನು ಬ್ರಹ್ಮಾಂಡ ದಾನ ಅಂತ ಹೇಳ್ತೀವಿ. ಒಂದು ಕೊಬ್ಬರಿ ಬಟ್ಲು ತಗೋಬೇಕು, ಫುಲ್ಲು ಗಿಟ್ಕ ಇರಬೇಕು, ಬಟ್ಲು ಅರ್ಧ ಆಗಿರೋದಲ್ಲ, ಆ ಥರದ್ದು ಕೊಬ್ಬರಿ ಗಿಟ್ಕನ್ನು ತಗೊಂಡು ಅದರಲ್ಲಿ ಸ್ವಲ್ಪ ಮೇಲ್ಗಡೆ ಹೋಲನ್ನು ಮಾಡಬೇಕು, ಅಥವಾ ಒಂಚೂರು ಕಟ್ ಮಾಡಿಬಿಟ್ಟು ಅದರಲ್ಲಿ ಒಂದು ಕೃಷ್ಣನ ಪ್ರತಿಮೆಯನ್ನು ಇಡಬೇಕು. ಅಂಬೆಗಾಲ್ ಕೃಷ್ಣನ ಪ್ರತಿಮೆಯನ್ನು ಇಟ್ಟು ಒಂದು ರೂಪಾಯಿ ದಕ್ಷಿಣೆಯನ್ನು ಇಟ್ಟು ಆ ಬಟ್ಲು ಏನು ಕಟ್ ಮಾಡಿರ್ತೀರಲ್ವ ಮೇಲಿನ ಭಾಗ, ಅದನ್ನು ಮತ್ತೆ ಮುಚ್ಚಿಬಿಟ್ಟು ದಾನವಾಗಿ ಕೊಡೋದು, ತಾಂಬೂಲ ದಕ್ಷಿಣೆ ಸಹಿತವಾಗಿ. ಇದು ತುಂಬ ವಿಶೇಷವಾದಂತಹ ದಾನ ಇದು.
ಬ್ರಹ್ಮಾಂಡವನ್ನೇ ದಾನ ಮಾಡಿದಂಥ ಫಲ ಸಿಗುತ್ತೆ ಸ್ನೇಹಿತರೆ. ಇದನ್ನು ಅಷ್ಟೇ ಪ್ರತಿ ದ್ವಾದಶಿನೂ ಕೊಡ್ತಾ ಬರಬೇಕು. ಇನ್ನು ಕೆಲವೊಬ್ಬರಿಗೆ ಡೌಟ್ ಇರ್ಬೋದು, ಈಗ ಒಂದು ದ್ವಾದಶಿ ದಾನ ಮಾಡೋದು ತಪ್ಪಿ ಹೋಯಿತು ಅಂದರೆ ಏನು ಮಾಡೋದು, ಯಾವಾಗ ಕೊಡಬೇಕು ಅಂತ. ಒಂದು ದ್ವಾದಶಿ ಏನಾದರೂ ದಾನ ಕೊಡೋದು ತಪ್ಪಿ ಹೋದರೆ ನೆಕ್ಸ್ಟು ಇನ್ನೊಂದು ದ್ವಾದಶಿ ಬರುತ್ತಲ್ಲ ಹದಿನೈದು ದಿನಕ್ಕೆ, ಆವಾಗ ಎರಡು ದಾನವನ್ನು ಕೊಡಬೇಕು. ಹೋದ ದ್ವಾದಶಿದು ತಪ್ಪಿ ಹೋಗಿದ್ದು ಮತ್ತು ಆ ದ್ವಾದಶಿದು ಎರಡೂ ಸೇರಿಸಿ ಅವತ್ತಿನ ದಿನ ಎರಡು ದಾನವನ್ನು ಕೊಡಬೇಕು. ಈ ಥರ ಮಾಡ್ಕೋಬೇಕು. ಒಟ್ಟಿನಲ್ಲಿ ದ್ವಾದಶಿ ದಾನ ಮಾತ್ರ ತಪ್ಪಬಾರ್ದು. ನೀವು ಉಳಿಸ್ಕೊಂಡಿದ್ರೆ ಮುಂದೆ ಯಾವಾಗಾದರೂ ಎರಡು, ಮೂರು, ನಾಲ್ಕು ಎಷ್ಟಾರ ಕೊಟ್ಟು ಮುಗಿಸ್ಕೋಬೋದು. ಒಂದು ದ್ವಾದಶಿ ದಿನ ಒಂದೇ ಕೊಡಬೇಕು ಅಂತ ಇಲ್ಲ, ಮುಂಚೆ ಮುಂಚೆ ಕೊಡೋ ಹಾಗಿಲ್ಲ. ತಪ್ಪಿ ಹೋದರೆ ಮಾತ್ರ ಮುಂದಿನ ದ್ವಾದಶಿ ಎರಡು, ಮೂರು ಈ ಥರ ಕೊಡ್ಬೋದು. ಇದು ಬ್ರಹ್ಮಾಂಡ ದಾನ ಅಂತ ಹೇಳ್ತೀವಿ. ಇದನ್ನು ಸಹ ತೋರಿಸಿದ್ದೆ ನಾನು ಯಾವ ಥರ ಕೊಡಬೇಕು ಅಂತ. ಸಾಧ್ಯವಾದರೆ ಲಿಂಕನ್ನು ಶೇರ್ ಮಾಡ್ತೀನಿ. ಇನ್ನು ನೆಕ್ಸ್ಟು ಗುಪ್ತದಾನ. ಗುಪ್ತದಾನ ಅಂತಂದ್ರೇನು? ಗುಪ್ತ ಅಂತಂದರೆ ಸೀಕ್ರೆಟಾಗಿ ಕೊಡುವಂತಹ ದಾನ ಅಂತ ಹೇಳ್ತೀವಿ. ಗುಪ್ತದಾನ ಹೇಗೆ ಕೊಡಬೇಕು ಅಂದರೆ, ಪ್ರತಿ ದ್ವಾದಶಿನೂ ಒಂದು ಅರಿಶಿಣದಲ್ಲಿ ಗೌರಮ್ಮನ ಥರ ಮಾಡಬೇಕು. ಅರಿಶಿಣವನ್ನು ನೀರಿನಲ್ಲಿ ಕಲಿಸ್ಕೊಂಡು ಅದನ್ನು ಗೋಪುರದ ಥರ ಮಾಡಿ ಅದರೊಳಗೆ ಒಂದು ರೂಪಾಯಿ ಕಾಯಿನ್ ಅಥವಾ ಐದು ರೂಪಾಯಿ ಕಾಯಿನನ್ನು ಇಟ್ಟು ಗೋಪುರವನ್ನು ಮಾಡಬೇಕು. ಒಳಗಡೆ ಇಟ್ಟಿದ್ದು ಗೊತ್ತಾಗಬಾರ್ದು ದಕ್ಷಿಣೆ. ಹಾಗೆ ಗೋಪುರವನ್ನು ಮಾಡಿ ಅದನ್ನು ತಾಂಬೂಲ ಸಹಿತವಾಗಿ ದಾನವನ್ನು ಕೊಡಬೇಕು. ಪ್ರತಿ ದ್ವಾದಶಿನೂ ಈ ಥರ ಗುಪ್ತ ದಾನವನ್ನು ಕೊಡ್ತಾ ಬರಬೇಕು. ಅದಕ್ಕೆ ಪೂಜೆಯನ್ನು ಮಾಡಬೇಕು. ಅರಿಶಿಣದ ಏನು ನೀವು ಗೋಪುರ ಮಾಡಿರ್ತೀರಲ್ವ, ಅದಕ್ಕೆ ಅರಿಶಿನ ಕುಂಕುಮ ಹಚ್ಚಿಬಿಟ್ಟು ಪೂಜೆ ಮಾಡಿ ಅದನ್ನು ದಾನವಾಗಿ ಕೊಡೋದು. ಕೊನೆಯ ದ್ವಾದಶಿ ದಿನ ಆ ಒಂದು ಗೋಪುರ ಏನು ಮಾಡಿರ್ತೀರಲ್ಲ, ಆ ಗೋಪುರದಲ್ಲಿ ಒಂದು ಮೂಗುತಿಯನ್ನು ಇಟ್ಟು ದಾನವಾಗಿ ಕೊಡಬೇಕು. ಇದನ್ನು ಗುಪ್ತದಾನ ಅಂತ ಕರೀತಾರೆ. ಇನ್ನು ಗೋದಾನವನ್ನು ಮಾಡ್ಬೋದು. ಗೋದಾನ ಹೇಗೆ ಮಾಡಬೇಕು ಅಂದರೆ, ಒಂದು ತಟ್ಟೆಯಲ್ಲಿ ಅಕ್ಕಿಯನ್ನು ಹಾಕಿ ಅದರಲ್ಲಿ ಒಂದು ಗೋವಿನ ಪ್ರತಿಮೆಯನ್ನು ಇಟ್ಟು, ಆಕಳನ ಪ್ರತಿಮೆ ಇಟ್ಟು ದ್ವಾದಶಿ ದ್ವಾದಶಿ ಪೂಜೆಯನ್ನು ಮಾಡೋದು, ಅದನ್ನು ದಾನವಾಗಿ ಕೊಡೋದು. ಈ ಥರ ಪ್ರತಿ ದ್ವಾದಶಿನೂ ಕೊಡ್ತಾ ಬರೋದು. ಕೊನೆಯದಾಗಿ ಒಂದು ಬೆಳ್ಳಿಯ ಆಕಳು ಏನಾದರೂ ನಿಮಗೆ ಸಾಧ್ಯವಾದರೆ ತಂದು ಕೊಡ್ಬೋದು. ಈ ಥರ ಗೋದಾನವನ್ನು ಕೊಡ್ಬೋದು. ಅಥವಾ ಗೋವಿನ ಒಂದು ಚಿತ್ರವನ್ನು ರಂಗೋಲಿಯಲ್ಲಿ ಬಿಡಿಸಿ ಅದಕ್ಕೆ ಪೂಜೆ ಮಾಡ್ತಾ ಬರೋದು, ಗೋದಾನವನ್ನು ಕೊಡೋದು, ಈ ಥರ ಸಹ ಮಾಡ್ಬೋದು ಸ್ನೇಹಿತರೆ. ಹೇಗಾದರೂ ಮಾಡ್ಬೋದು, ನಿಮ್ಮ ಅನುಕೂಲ. ಇದು ಗೋದಾನ. ಮತ್ತು ದತ್ತಾತ್ರೇಯನ ಜೋಳಿಗೆ ದಾನ ಅಂತ ಹೇಳ್ತೀವಿ. ಹೇಗೆ ದತ್ತಾತ್ರೇಯನ ಜೋಳಿಗೆಯನ್ನು ದಾನವಾಗಿ ಕೊಡಬೇಕು ಅಂತಂದರೆ, ಇದು ಸಂತಾನ ಭಾಗ್ಯಕ್ಕಾಗಿ ತುಂಬ ಜನ ಮಾಡ್ತಾರೆ. ನಿನ್ನೆ ಒಂದು ಹೇಳಿದ್ದೆ ಸಂತಾನ ಭಾಗ್ಯಕ್ಕಾಗಿ, ಮತ್ತು ಇವತ್ತು ಸಹ ಹೇಳ್ತಾ ಇದ್ದೀನಿ. ಮತ್ತು ಇನ್ನೂ ಕೆಲವರು ಕೇಳ್ತಾ ಇರ್ತೀರಾ, ಕಷ್ಟಗಳಿದೆ, ಉದ್ಯೋಗಕ್ಕಾಗಿ, ಮದುವೆಗಾಗಿ ಎಲ್ಲದಕ್ಕೂ ದಾನಗಳಲ್ಲಿ ಪರಿಹಾರ ಇದೆ ಸ್ನೇಹಿತರೆ. ಹಿಡಿ ಅಕ್ಕಿ ದಾನ ಅಂತ ಹೇಳಿದೆ, ಅದು ಅಷ್ಟೇ, ದಾರಿದ್ರ್ಯ ನಾಶವಾಗುತ್ತೆ ಮತ್ತು ಎಷ್ಟೇ ಕಷ್ಟ ಇರಲಿ ಪರಿಹಾರ ಆಗುತ್ತೆ. ದಾನಗಳಿಂದ ನಮ್ಮ ಪಾಪಕರ್ಮಗಳು ಕಳೀತವೆ, ಹಾಗಾಗಿ ಪುಣ್ಯ ಸಂಪಾದನೆ ಆಗುತ್ತೆ ಮತ್ತು ನಾವು ಅಂದ್ಕೊಂಡಿರುವಂಥ ಕಾರ್ಯಗಳು, ನಿಂತು ಹೋಗಿರುವ ಕಾರ್ಯಗಳು ನಡೆಯುತ್ತೆ. ಹಾಗಾಗಿ ದಾನ ಧರ್ಮಗಳನ್ನು ಮಾಡಬೇಕು. ಇನ್ನು ದತ್ತಾತ್ರೇಯನ ಜೋಳಿಗೆ ಹೇಗೆ ಮಾಡಬೇಕು ಅಂದರೆ, ಒಂದು ಹೊಸ ವಸ್ತ್ರವನ್ನು ತಗೋಬೇಕು, ದೊಡ್ಡದಾಗಿರೋದು ಶಲ್ಯ ಅಂತ ಹೇಳ್ತೀವಲ್ವ, ಆ ಥರ ಶಲ್ಯ ಯಾವುದಾದ್ರೂ ತಗೊಂಡು ಅದನ್ನು ಜೋಳಿಗೆ ರೀತಿ ಕಟ್ಟಬೇಕು. ಈಗ ನಾವು ಮಗುವಿನ ಮಲಗಿಸೋ ಜೋಳಿಗೆ ಇರುತ್ತಲ್ಲ, ಆ ಥರ ಗಂಟನ್ನು ಹಾಕಿ ಅದನ್ನು ಒಂದು ಮಳೆಗೋ ಅಥವಾ ಒಂದು ಎಲ್ಲಾದರೂ ಎತ್ತರದ ಜಾಗದಲ್ಲಿ ನೇತು ಹಾಕಬೇಕು. ತುಂಬ ಮೇಲೆ ಹಾಕಬೇಡ್ರಿ, ನಿಮಗೆ ಎಟುಕುವ ಹಾಗೆ ಇರಬೇಕು. ಅದನ್ನು ಆ ಥರ ನೇತು ಹಾಕಿ ಅದರಲ್ಲಿ ಪ್ರತಿನಿತ್ಯ ಒಂದು ಹಿಡಿ ಅಕ್ಕಿಯನ್ನು ಹಾಕ್ತಾ ಬರಬೇಕು. ನಮಗೆ ಸಂತಾನ ಭಾಗ್ಯ ಲಭಿಸಬೇಕು, ಅದಕ್ಕೋಸ್ಕರ ನಾನು ಈ ಥರ ವ್ರತವನ್ನು ಮಾಡ್ತಾಯಿದ್ದೀನಿ, ದಾನವನ್ನು ಮಾಡ್ತಾಯಿದ್ದೀನಿ ಅಂತ ಅಂದ್ಕೊಂಡು ದತ್ತಾತ್ರೇಯನನ್ನು ಸ್ಮರಣೆಯನ್ನು ಮಾಡಿಕೊಂಡು ನಿಮ್ಮ ಸಂಕಲ್ಪದಲ್ಲಿ ಹೇಳ್ಕೋಬೇಕು ಸಂತಾನ ಭಾಗ್ಯಕ್ಕಾಗಿ ಅಂತ ಹೇಳ್ಕೊಂಡು ಪೂಜೆ ಎಲ್ಲ ಆದಮೇಲೆ ಊಟ ಮಾಡೋದಕ್ಕಿಂತ ಮುಂಚಿತವಾಗಿ ಬೆಳಗ್ಗೆನೇ ಮಾಡಬೇಕು. ಒಂದು ಹಿಡಿ ಅಕ್ಕಿಯನ್ನು ಆ ಒಂದು ಜೋಳಿಗೆಯಲ್ಲಿ ಹಾಕಬೇಕು, ದಿನನಿತ್ಯ ಹಾಕ್ತಾ ಬರಬೇಕು, ನಮಸ್ಕಾರ ಮಾಡ್ಕೋಬೇಕು ಜೋಳಿಗೆಗೆ. ಈ ಥರ ಮಾಡಿ ದ್ವಾದಶಿ ದಿನ ಅದು ಎಷ್ಟು ಅಕ್ಕಿ ಆಗಿರುತ್ತಲ್ವ ಅದನ್ನು ದಕ್ಷಿಣೆ ಸಹಿತ ಯಾರಿಗಾದರೂ ಬ್ರಾಹ್ಮಣರಿಗೆ ದಾನವಾಗಿ ಕೊಡೋದು ಅಥವಾ ಎಲ್ಲಾದರೂ ದೇವಸ್ಥಾನಗಳಿಗೆ ದಾನವಾಗಿ ಕೊಡ್ಬೋದು. ಕೊನೆಯದಾಗಿ ನೀವು ಉತ್ಥಾನ ದ್ವಾದಶಿ ದಿನ ಮತ್ತು ಈ ಜೋಳಿಗೆ ದಾನವನ್ನು ಏನು ಹಿಡ್ದಿರ್ತೀರಲ್ವ ಅಂಥವರು ಯಾವುದಾದ್ರೂ ಪುಟ್ಟ ಮಗುವಿಗೆ ತೊಟ್ಟಿಲನ್ನು ಕೊಡಿಸ್ಬೇಕು. ಸಾಧ್ಯವಾದರೆ ಈ ಕೆಲಸವನ್ನು ಮಾಡಿಕೊಳ್ಳ್ರಿ, ತುಂಬ ಒಳ್ಳೆಯದು. ಯಾರಾದರೂ ಆಗಿರಲಿ, ಇಂಥವರು ಅಂತಲ್ಲ, ಯಾವ ಮಗು ಹುಟ್ಟಿದೆ ಅಂತ ನಿಮಗೆ ಕಿವಿಗೆ ಬೀಳುತ್ತೋ ಅಂಥವ್ರಿಗೆ ಹೋಗಿ ನಾನು ಈ ಥರ ತೊಟ್ಲನ್ನು ಕೊಡಿಸ್ತಾ ಇದ್ದೀನಿ ಅಂತ ಹೇಳಿ ಮಗು ಮಲ್ಕೊಳ್ಳೋದಕ್ಕೆ ತೊಟ್ಲು ಅಥವಾ ಜೋಳಿಗೆನೋ ಏನಾದರೂ ಕೊಡಿಸ್ಬೋದು. ಈ ಥರ ದಾನವಾಗಿ ಕೊಡಬೇಕು. ಕೊಡಿಸೋದು ಅಂದರೆ ಸುಮ್ಮನೆ ದುಡ್ಡು ಕೊಟ್ಟು ಕೊಡಿಸೋದಲ್ಲ, ದಾನ ಮಾಡಬೇಕು ಅದನ್ನು. ಹೀಗೆ ಇದು ತುಂಬ ಶ್ರೇಷ್ಠವಾದ ದಾನ, ಇದನ್ನು ಸಹ ಮಾಡ್ಕೋಬೋದು ಸಂತಾನ ಭಾಗ್ಯಕ್ಕಾಗಿ. ಇನ್ನು ಮರದ ಬಾಗಿಣ, ಮರದ ಬಾಗಿಣವನ್ನು ಕೊಡೋದು ಪ್ರತಿ ದ್ವಾದಶಿ ದ್ವಾದಶಿ ಮರದ ಬಾಗಿಣವನ್ನು ಬೆಳಗ್ಗೆ ಗೌರಿಗೆ, ತುಳಸಿಗೆ, ಲಕ್ಷ್ಮೀ ದೇವಿಗೆ ಯಾರಿಗಾದರೂ ಕೊಟ್ಟು ತೆಗೆದಿಟ್ಬಿಟ್ಟು ಅದನ್ನು ಸಂಜೆ ಅಥವಾ ಬೆಳಗ್ಗೆನೇ ಕೊಡ್ಬೋದು. ನಿಮ್ಮ ಅನುಕೂಲ ನೋಡಿಕೊಂಡು ಮರದ ಬಾಗಿಣವನ್ನು ಕೊಡೋದು. ಅದರಲ್ಲಿ ಎಲ್ಲ ಇಡಬೇಕು. ನಾವು ಮರದ ಬಾಗಿಣದಲ್ಲಿ ಏನೇನು ಇಡ್ತೀವಿ? ಅಕ್ಕಿ, ಬೇಳೆ, ಬೆಲ್ಲ, ಎಲ್ಲ ಬೇಳೆಗಳು, ರವೆ, ತುಪ್ಪ, ಎಣ್ಣೆ, ಪ್ರತಿಯೊಂದು ಒಬ್ಬ ಮುತ್ತೈದೆ ಊಟ ಮಾಡೋದಕ್ಕೆ ಏನೇನು ಪದಾರ್ಥಗಳು ಬೇಕೋ ಎಲ್ಲವನ್ನು ಇಟ್ಟು, ಸೀರೆ ಸಾಧ್ಯವಾದರೆ ಸೀರೆ, ಬ್ಲೌಸು ಆಗೋದಿಲ್ಲ ಅಂದರೆ ಬ್ಲೌಸ್ ಪೀಸನ್ನು ಇಟ್ಟು, ಹಣ್ಣುಗಳು ಎಲ್ಲವನ್ನು ಇಟ್ಟು, ದಕ್ಷಿಣೆ ಸಹಿತ ಬಳೆ, ಹೂವು ಎಲ್ಲವನ್ನು ಕೊಟ್ಟು ಮರದ ಬಾಗಿಣವನ್ನು ಕೊಡೋದು, ಪ್ರತಿ ದ್ವಾದಶಿ ಕೊಡೋದು.
ಇಷ್ಟು ದಾನಗಳು ತುಂಬ ಮುಖ್ಯವಾದವು ಮತ್ತು ತುಂಬ ಜನಕ್ಕೆ ಅನುಕೂಲ ಆಗುತ್ತೆ, ಮಾಡಿಕೊಳ್ಳ್ರಿ. ಇನ್ನೊಂದಷ್ಟು ದಾನಗಳಿದ್ದಾವೆ, ಮುಂದಿನ ಭಾಗದಲ್ಲಿ ಹೇಳ್ತಾ ಹೋಗ್ತೀನಿ ಸ್ನೇಹಿತರೆ. ಮತ್ತೆ ಸಿಗ್ತೀನಿ. ಹರೇ ಶ್ರೀನಿವಾಸ.